ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮೂರಲ್ಲಿ ಜಾತ್ರೆ ಇತ್ತು, ಸೊ ಹಂಗಾಗಿ ಬಂದಿದ್ವಿ, ಊರಿಗೆ ಬಂದಿದ್ವಿ. ನೋಡಿ ನಮ್ಮೂರು ಬ್ಯೂಟಿಫುಲ್ ಕೆರೆ, ತುಂಬ ಸುಂದರವಾದ ಕೆರೆ ಇದು. ಇದರ ಅಪೋಸಿಟ್ ಆಂಜನೇಯನ ದೇವಸ್ಥಾನ ಇದೆ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರೆ, ಆಂಜನೇಯ ದೇವಸ್ಥಾನ ಆದ್ರೂ ಇದಕ್ಕೆ ಮಾರ್ಗದಯ್ಯ ಅಂತೇಳಿ ವಿಶೇಷವಾಗಿ ಹೆಸರಿದೆ. ಎಲ್ಲ ದೇವಸ್ಥಾನಗಳು ಸಾಮಾನ್ಯವಾಗಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿಕೊಂಡಿರ್ತವೆ, ಆದರೆ ಇದು ಪೂರ್ವ ದಿಕ್ಕಿಗೆ ಮುಖ ಮಾಡಿರೋದ್ರಿಂದ ಇದನ್ನು ಮಾರ್ಗದಯ್ಯ ಅಂತಾನೆ ಫೇಮಸ್ ಇದು. ಇವತ್ತು ತೇರಿದೆ, ಬನ್ನಿ ತೋರಿಸ್ತೀನಿ.
ಹ್ಮ್
ಚಪ್ಪಲಿಲಿ ಹೊರಗಡೆ ಬಿಟ್ಟು ಹೋಗ್ತಾ ಇದೀವಿ, ಯಾರು ಎತ್ಕೊಂಡು ಹೋದ್ರೆ ನಮ್ಮ ಜವಾಬ್ದಾರಿ ಅಲ್ಲ.
ಅದ್ರ ಹತ್ರ ಇದ್ರ ಸಂಬಂಧ ಇಲ್ಲ. ಹಾ, ಆಕ್ಚುಲಿ ಹಿಂಗ್ ಹೋಗ್ಬೇಕಲ್ಲ, ಹಿಂಗ್ ಹೋದ ನಡಿ.
ನೋಡಿ ಮಾರ್ಗದಯ್ಯನ ದೇವಸ್ಥಾನ ತೋರಿಸ್ತೀನಿ ನಿಮಗೆ.
ಹಾ
ಬನ್ನಿ, ದೇವಸ್ಥಾನ ತೋರಿಸಿದ್ವಿ, ಈಗ ಜಾತ್ರೆ ತೋರಿಸ್ತಾ ಇದ್ದೀವಿ ನಿಮಗೆ.
ಹಾ ಗೌ ನೋಡಿ ಜಾತ್ರೆ.
ಜಾತ್ರೆ ಅಂದಮೇಲೆ ಸ್ವಾಮಿಗಳೆಲ್ಲ ಇರ್ತಾರೆ. ನಾವು ಸಣ್ಣರಿದ್ದಲ್ಲಿ ಇದನ್ನೆಲ್ಲ ನೋಡಿ ಖುಷಿ ಪಡ್ತಾ ಇದ್ವಿ.
ಆದ್ರೆ ಇವಾಗ ಏನು ಬರ್ತಾ ಇಲ್ಲ, ಖುಷಿ ಬರ್ದೆ.
ಇದಕ್ಕೆ ದೊಡ್ಡದಾಗಿ ಬರ್ತಾ ಇತ್ತು ನಾವು ಚಿಕ್ಕವರಿದ್ದಾಗ, ಈಗೆಲ್ಲ ಕಮ್ಮಿ ಆಗ್ಬಿಟ್ಟದೆ.
ಹಾ, ಇವಾಗ ಇದೆಲ್ಲ ಕಡಿಮೆ ಆಗೈತಲ್ಲ ಅಷ್ಟೇ.
ಹ್ಮ್ ನೋಡಿ ಮಕ್ಕಳು ಆಡೋ ಜಂಪಿಂಗ್ ಜಪಾಂಗ್. ನೀವು ಆಡಿದ್ರ ಜಂಪಿಂಗ್ ಜಪಾಂಗ್?
ಆಡಿದ್ರೆ ಬನ್ನಿ. ಇದು ತೇರಂತ ಇದು ಇವಾಗ ಇದು ಮಾಡ್ತಾರೆ.
ಇದು ನಿನ್ನೆ ನೈಟ್ ಹೇಳಿದಿರ್ತಾರೆ ಉಚ್ಚಯ್ಯ ಅಂತೇಳಿ ವಿಶೇಷ ಇದೊಂದು.
ಹಾ
ತೇರು ನೋಡಿ, ಆ ಮಾರದಯ್ಯನ ತೇರು ತುಂಬಾ ಸುಂದರವಾಗಿದೆ. ಎಳಿತಾರಪ್ಪ ಅಂತಂದ್ರೆ ಪಟ್ಟ ಸವಾಲಾಗ್ಬೇಕು. ಪಟ್ಟ ಸವಾಲಾದ್ಮೇಲೆ ತೇರು ಎಳೆಯೋದು. ತುಂಬಾ ಸುಂದರವಾಗಿರುತ್ತೆ. ಇಲ್ಲಿಂದ ಅಲ್ಲಿ ಪಾದಕಟ್ಟೆ ಇದೆ ಮುಂದೆ, ಅಲ್ಲಿವರೆಗೆ ಎಳಿತಾರೆ ತೇರು. ವರ್ಷಕ್ಕೊಮ್ಮೆ ಆಗುವಂತ ತೇರ್ದು ಜಾತ್ರೆ ತುಂಬಾ ಸೊಗಸಾಗಿರುತ್ತೆ.
ಮಾಡಿ.
ಬಂದ್ರೆ ನೀವು ದರ್ಶನ ಪಡ್ಕೊಂಡು ಹೋಗ್ಬೋದು ಆಂಜನೇಯ ಸ್ವಾಮಿದು.
ಹ್ಮ್
ಬನ್ನಿ ಪಾದಕಟ್ಟೆ ತೋರಿಸ್ತೀನಿ ನಿಮಗೆ, ಎಲ್ಲಿವರೆಗೆ ಎಳಿತಾರೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ಇದು ನಿಂಗೆ ನಾರ್ಮಲ್.
ಬ್ಲರ್ ಏನಾಗ್ತಿಲ್ಲಲ್ಲ ಕ್ಯಾಮ್ರಾ?
ಇಲ್ಲ ಇಲ್ಲ, ಅಲ್ಲಿಗೆ ಹೋಗೋಣ ಬನ್ನಿ.
ಮಾಮ ನೋಡಿ, ಇದು ಪಾದಗಟ್ಟೆ.
ಹಾ, ಇದೇ ನೋಡಿ ಫ್ರೆಂಡ್ಸ್ ಪಾದಗಟ್ಟೆ ಅಂದ್ರೆ. ಇಲ್ಲಿ ಇಲ್ಲಿ ಬಂದು ಇಲ್ಲಿಂದ ಮತ್ತೆ ರಿಟರ್ನ್ ಅಲ್ಲಿಗೆ ತಗೊಂಡ್ ಹೋಗ್ತಾರೆ. ಅದು ಅದು ಒಂದು ಆಕ್ಚುಲಿ ಹೇಳ್ಬೇಕಂದ್ರೆ ಈ ರೋಡ್ ಎಲ್ಲ ಬ್ಲಾಕ್ ಮಾಡ್ತಾರೆ ಇವಾಗ. ಆ, ಈ ಕಡೆ ಎಲ್ಲ ಬ್ಲಾಕ್ ಮಾಡ್ಬಿಟ್ಟು ಆ ಕಡೆಯಿಂದ ಬಿಡ್ತಾರೆ, ಒನ್ ವೇ ಆಗುತ್ತೆ. ನೋಡಿ ಫ್ರೆಂಡ್ಸ್, ಜಾತ್ರೆ ಆದ್ಮೇಲೆ ದೊಡ್ಡವ್ರು ಇರ್ಲೇಬೇಕು, ದೊಡ್ಡವ್ರು ಬಂದಿದ್ದಾರೆ. ಏನಂತೀರಾ?
ಸ್ನೇಹಿತರೆ, ಈಗ ಏನ್ ಬರ್ತಾ ಇದಾರಲ್ಲ ಅಲ್ಲಿ ಜನಗಳು, ಅವ್ರು ಬಂದು ಪಟ್ಟು ಸವಾಲ್ ಕೂಗಿದ ಮೇಲೆನೆ ಅದು ಯಾರೇ ಹರಿದಾಗುತ್ತೆ ನೋಡ್ಕೊಂಡು ಅದು ಅನೌನ್ಸ್ ಆದ್ಮೇಲೆ ತೇರೆಳೆಯೋದು. ಹಾರನಹಳ್ಳಿಯಿಂದ ಬರ್ತಾ ಇದಾರೆ ಜನಗಳು. ನೋಡಿ, ಜಾತ್ರೆ ಅಂದ್ಮೇಲೆ
ಸೈಡ್ ಸೈಡ್
ಜಾತ್ರೆ ಅಂದ್ಮೇಲೆ ಹುಡುಗರು ಮಜಾನೇ ಬೇರೆ.
ಇರ್ಲೇಬೇಕು ಹುಡುಗರು ಮತ್ತೆ.
ಹೂವಿನಾರ ನೋಡಕಶ
ಹಾ
ನೋಡ್ತಾ ಇದ್ರೆ, ಸೌಂಡ್ ಕೇಳ್ತಾ ಇದ್ರೆ ನಮಗ್ ಕುಣಿಬೇಕು ಅನಿಸ್ತಾ ಇದೆ. ಆರ ನೋಡಿ,
ಹಾಯ್ ಹಾಯ್ ಹಲೋ ಹಲೋ ಅನ್ರಿ. ನೋಡಿ ಫ್ರೆಂಡ್ಸ್, ಹುಡುಗರೆಲ್ಲ ಕುಣಿದು ತೇಲಾಡ್ತಿದ್ದಾರೆ.
ಜೋಶ್ ಜೋಶ್
ಜೋಶ್.
ನಮ್ಮ ಮಾರದಯ್ಯನ ಜಾತ್ರೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಬ್ರು ಬಂದ್ಬಿಟ್ಟು ಡ್ರೋನ್ ಬಿಡ್ತಿದ್ದಾರೆ. ಆ ಒಳ್ಳೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾವು ರೋಡ್ ಮೇಲೆ ಬಂದಿದೀವಿ ಇವಾಗ. ರೋಡ್ ಮೇಲಿಂದ ಈ ತರ ಕಾಣುತ್ತೆ ನೋಡ್ರಿ.
ಇಲ್ಲೆಲ್ಲ ಸಿಕ್ಕಾಪಟ್ಟೆ ಜನಗಳು ನಿಂತಿರ್ ನಿಂತ್ಬಿಡ್ತಾರೆ ಈಗ.
ಇನ್ನೇನ್ ಇನ್ನೊಂದ್ ಸ್ವಲ್ಪ ಅಷ್ಟೇ, ಆಮೇಲೆ ಎಲ್ರು ಬರ್ತಾರೆ. ಎಲ್ರು ಬಂದ್ಮೇಲೆ ಫುಲ್ಲು ಜಾತ್ರೆ ಜಾತ್ರೆ ಜಾತ್ರೆ. ಇದೆ ನೋಡಿ ಗುಡಿ ದೇವಸ್ಥಾನ.
ಹಾ ಹಾ ಹ್ಮ್ ಮತ್ತೆ ಹುಡ್ರು ಆಡೋದು ಬಂದ್ವು. ಯಾರಾದ್ರೂ ಹುಡ್ರಿದ್ರೆ ಬಂದು ಆಡಿ. ಹ್ಮ್ ಹಾ.
ನೋಡಿ, ಜಾತ್ರೆ ಅಂದಮೇಲೆ ನಾಟಕ ಇದ್ರೇ ಅದಕ್ಕೊಂದು ಕಳೆ. ನಮ್ಮ ಊರಲ್ಲಿ ಜಾತ್ರೆ ನಡೀತಿದೆ. ನಾಟಕದ ಹೆಸರು ಶ್ರೀದೇವಿ ಮಹಾತ್ಮೆ ಅಂತೇಳಿ. ಅಂದ್ರೆ ಡ್ರಾಮಾ ಅಲ್ಲ ಇದು, ಬಯಲಾಟ.
ಬಯಲ್ನಾಟ ಬಯಲಾಟ. ಎಸ್.
ಚೆನ್ನಾಗಿರುತ್ತೆ. ಟೈಮ್ ಇದ್ರೆ ನಾಳೆ ಬಂದು ನೋಡ್ಕೊಂಡು ಹೋಗಿ.
ನಮ್ಮೂರ ಹೆಸರು ಚಿಲಕನಟ್ಟಿ ಅಂತ. ಬನ್ನಿ.
ಸ್ನೇಹಿತರೆ, ಜಾತ್ರೆ ಅಂತಂದ್ಮೇಲೆ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ರೆಡಿ ಆಗಿರ್ತಾರೆ ನೋಡ್ರಿ. ನಮ್ಮಮ್ಮ, ದೊಡ್ಡ ಮಗಳು, ಇವ್ರು ನಮ್ಮ ಮೇಡಮರು, ನನ್ನ ಮಗ, ಹಿರಿ ಮಗ, ಹಿರಿ ಅಳಿಯ,
ಮೇಡಮ್ ಅವರು
ಅಲ್ಲ ಆಂಟಿ,
ನನ್ನ ಮುದ್ದು ಕೂಸು,
ಮುದ್ದೂಸು.
ಹ್ಮ್
ಸರ್.
ಸಣ್ಣ ಮಗಳು.